ಓಕೆ, ಈಗ ನಾವು ನಾಲ್ಕನ್ನು ಕಲ್ತ್ವಿ. ಒಂದು ಹೃದಯಾಘಾತ ಅಂದರೆ ಏನು ಅಂತ ಗೊತ್ತಾಯಿತು, ಹೃದಯಾಘಾತದ ಲಕ್ಷಣಗಳು ಏನಂತ ಗೊತ್ತಾಯಿತು, ಮತ್ತು ಹೃದಯಾಘಾತ ಆದಾಗ ರೋಗಿಗೆ ಪ್ರಥಮ ಚಿಕಿತ್ಸೆ ಏನು ಕೊಡ್ಬೋದು ಅಂತ ಕಲ್ತ್ವಿ. ಆಮೇಲೆ ಹೃದಯಾಘಾತವಾದಂಥ ರೋಗಿ ಆಸ್ಪತ್ರೆಗೆ ಹೋದಾಗ ಅಲ್ಲಿ ಯಾವ ಟೆಸ್ಟ್ ಮಾಡ್ತಾರೆ ಅಂತ ಗೊತ್ತಾಯಿತು. ಇನ್ನು ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ಏನು ಮಾಡ್ತಾರೆ ಅದ್ರ ಬಗ್ಗೆನೂ ಕೂಡ ಸ್ವಲ್ಪ ತಿಳ್ಕೊಳ್ಳೋಣ. ಯಾಕಂದರೆ ತಿಳ್ಕೊಂಡಿದ್ರೆ ನಾವು ಡಾಕ್ಟರ್ ಜೊತೆಗೆ ಚೆನ್ನಾಗಿ ವ್ಯಕ್ತ ಮಾಡ್ಬೋದು. ಇಲ್ಲ ಅಂತಂದರೆ ಅವ್ರು ಹೇಳಿದ್ದು ನಿಮ್ಗೆ ಅರ್ಥನೇ ಆಗೋದಿಲ್ಲ. ಅವ್ರು ಏನೋ ಹೇಳ್ತಾ ಇರ್ತಾರೆ, ನೀವೇನೋ ಕೇಳ್ತಾ ಇರ್ತೀರ. ಓಕೆ, ಈಗ ಹೃದಯಾಘಾತದಲ್ಲಿ ಮುಖ್ಯವಾದ ಪ್ರಾಬ್ಲಮ್ ಏನಂತಂದರೆ ಒಂದು ರಕ್ತನಾಳ ಬ್ಲಾಕ್ ಆಗಿದೆ, ಅದನ್ನು ಬ್ಲಾಕ್ನ ನಾವು ತೆಗಿಬೇಕು. ಅದು ಮುಖ್ಯವಾದಂಥ ಟ್ರೀಟ್ಮೆಂಟ್. ಆ ಬ್ಲಾಕನ್ನು ಯಾವ ರೀತಿ ತೆಗಿಬೇಕು, ಅದಕ್ಕೆ ಒಂದು ಎರಡು ಮೂರು ವಿಧಾನಗಳಿದೆ. ಮೊದಲನೇ ವಿಧಾನ ಏನಂತಂದರೆ ಒಂದು ಇಂಜೆಕ್ಷನ್ ಕೊಡ್ತಾರೆ. ಆ ಇಂಜೆಕ್ಷನ್ ಕೊಡುವುದರಿಂದ ಆ ಬ್ಲಾಕ್ ಆಗಿರುವಂಥ ಆ ರಕ್ತದ ಹೆಪ್ಪುಗಟ್ಟಿರುವಂಥ ರಕ್ತ ಕರಗಿಸ್ಬಿಡುತ್ತೆ. ಅದನ್ನು ಹೆಪ್ಪುಗಟ್ಟಿರುವಂಥ ರಕ್ತವನ್ನು ಕರಗಿಸುವ ಇಂಜೆಕ್ಷನ್ನ ಕೊಡ್ತಾರೆ. ಅದನ್ನು I V ಮುಖಾಂತರ ಕೊಡ್ತಾರೆ. ಅದನ್ನು ಈಗ ಪ್ರೈವೇಟ್ ಹಾಸ್ಪಿಟ್ಲಲ್ಲೂ ಇದೆ. ಈಗ ಪುನೀತ್ ರಾಜ್ಕುಮಾರ್ ತೀರ್ಕೊಂಡ ಮೇಲೆ ಹೃದಯ ಜ್ಯೋತಿ ಅಂತ ಒಂದು ಯೋಜನೆ ಮಾಡಿದ್ದಾರೆ. ಈಗ ಈ ಗೌರ್ಮೆಂಟ್ನವರು ಬೇರೆ ಬೇರೆ ಸಿ ಎಚ್ ಸಿ ಕಮ್ಯುನಿಟಿ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ, ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಕೂಡ ಈ ಇಂಜೆಕ್ಷನ್ ಲಭ್ಯವಿದೆ. ಈ ಇಂಜೆಕ್ಷನ್ನ ಉಪಯೋಗಿಸ್ಕೊಂಡು ನಾವು ಇಮಿಡಿಯೇಟಾಗಿ ಇಂಜೆಕ್ಷನ್ ಕೊಟ್ಟಿದ್ದೇ ಆದರೆ ಅದು ಬ್ಲಾಕ್ ಆಗಿರುವಂಥ ಪೈಪ್ನ, ಅಲ್ಲಿರುವಂಥ ಗಡ್ಡೆಯನ್ನು ಅದು ಕರಗಿಸ್ಬಿಡುತ್ತೆ. ಆ ಬ್ಲಾಕ್ ಆಗಿರೋ ಪೈಪ್ನ ಓಪನ್ ಮಾಡಿ ಮತ್ತೆ ರಕ್ತ ಸಂಚಾರವನ್ನು ಆ ಭಾಗಕ್ಕೆ ಪುನರಾರಂಭಿಸುತ್ತೆ. ಇದು ಒಂದು ರೀತಿಯಾದಂಥ ಟ್ರೀಟ್ಮೆಂಟ್. ಇನ್ನೊಂದು ರೀತಿಯಾದಂಥ ಟ್ರೀಟ್ಮೆಂಟ್ ಏನಪ್ಪ ಅಂತಂದರೆ, ಈ ಬ್ಲಾಕ್ ಆಗಿರುವಂಥ ನಾಳಕ್ಕೆ ಒಂದು ಸ್ಟಂಟ್ ಹಾಕ್ತಾರೆ. ಅದು ಎಲ್ಲಿ ಸಭ್ಯ ಇರುತ್ತೆ ಅಂದರೆ, ಎಲ್ಲಿ ಕಾರ್ಡಿಯಾಲಜಿಸ್ಟ್ ಇರ್ತಾರೆ, ಎಲ್ಲಿ ಹಾರ್ಟ್ ಹಾಸ್ಪಿಟಲ್ ಅಂತ ಏನು ಹೇಳ್ತೀವಿ, ಆ ಒಂದು ನೀವು ಸೆಂಟ್ರಿಗೆ ಹೋದಾಗ ಅದನ್ನು P T C A stenting ಅಂತೀವಿ ನಾವು. ಅದನ್ನೇನು ಮಾಡ್ತಾರೆ ಅಂದರೆ, ನಮ್ಮ ಕೈಲಿರುವಂಥ ಒಂದು ರಕ್ತನಾಳದಲ್ಲಿ ಒಂದು ಪೈಪನ್ನು ಹಾಕಿ ಆ ಪೈಪ್ ಮುಖಾಂತರ ಹೃದಯಕ್ಕೆ ಹೋಗಿ ಎಲ್ಲಿ ಬ್ಲಾಕ್ ಆಗಿರುತ್ತೆ ಅದರ ಒಳಗಡೆ ಚುಚ್ಚಿ ಅದರಲ್ಲಿ ಒಂದು ಮೆಟಲ್ ಮೆಶ್ ಹಾಕಿ ಆ ಭಾಗವನ್ನು ಹಿಗ್ಗಿಸ್ತಾರೆ. ಅಂದರೆ ಅದರ ಆ ಭಾಗದ ಬ್ಲಾಕ್ ಆಗಿರುವಂಥ ಭಾಗವನ್ನು ಓಪನ್ ಮಾಡ್ತಾರೆ. ಅವಾಗ ಏನಾಗುತ್ತೆ ಅಂದರೆ ಅದರ ಸೈಡಿಗೆ ಆ ರಕ್ತ ಹೋಗೋದಕ್ಕೆ ಪ್ರಾರಂಭ ಆಗುತ್ತೆ. ಸೊ ಇದನ್ನು ನಾವು ಸ್ಟೆಂಟಿಂಗ್ ಅಂತ ಹೇಳ್ತೀವಿ. ಅಂದರೆ ಆ ಬ್ಲಾಕನ್ನು ಅದರ ಬ್ಲಾಕ್ ಥ್ರೂ ಹೋಗಿ ಅದಕ್ಕೆ ರಂಧ್ರ ಹಾಕಿ ಅದನ್ನು ಹಿಗ್ಗಿಸಿದಾಗ ಆ ರಕ್ತನಾಳದ ಗಾತ್ರ ಹೆಚ್ಚಾಗುತ್ತೆ. ಆದ್ದರಿಂದ ಆ ಭಾಗಕ್ಕೆ ರಕ್ತ ಸಂಚಾರ ಪುನರ್ ಆರಂಭ ಆಗುತ್ತೆ. ಇದು ಎರಡು ಕ ಟ್ರೀಟ್ಮೆಂಟನ್ನು ಹೃದಯಾಘಾತ ಆದ ಸಂದರ್ಭದಲ್ಲೇ ಮಾಡುವಂತಹದ್ದು. ಇದು ಎರಡು ಟ್ರೀಟ್ಮೆಂಟ್ ಮಾತ್ರ ನಾವು ಮಾಡಲಿಕ್ಕೆ ಸಾಧ್ಯ ರೋಗಿಗೆ ಆ ಹೃದಯಾಘಾತ ಆದಂಥ ಸಂದರ್ಭದಲ್ಲಿ. ಇನ್ನೂ ಸ್ವಲ್ಪ ದಿನ ಆದಮೇಲೆ ಮತ್ತೆ ಆ್ಯಂಜಿಯೋಗ್ರಾಮ್ ಅಂತ ಮಾಡ್ತಾರೆ. ಅದಂದ್ರೇನು, ಡೈ ಇಂಜೆಕ್ಟ್ ಮಾಡಿ ಎಷ್ಟು ಬ್ಲಾಕ್ ಇದೆ, ಒಂದು ರಕ್ತನಾಳ ಬ್ಲಾಕ್ ಆಗಿದೆನೋ, ಎರಡು ರಕ್ತನಾಳ ಬ್ಲಾಕ್ ಆಗಿದೆನೋ, ಮೂರು ರಕ್ತನಾಳ ಬ್ಲಾಕ್ ಆಗಿದೆನೋ, ಎಷ್ಟು ಬ್ಲಾಕ್ ಆಗಿದೆ, ಐವತ್ತು ಪರ್ಸೆಂಟು ಅರ್ಧ ಬ್ಲಾಕ್ ಆಗಿದೆನಾ, ಪೂರ ಬ್ಲಾಕ್ ಆಗಿದೆನಾ, ಈ ರೀತಿ ಎಲ್ಲ ನೋಡಿಕೊಂಡು ಅದ್ರ ಪ್ರಕಾರ ಬೈಪಾಸ್ ಆಪರೇಷನ್ ಅಂತ ಮಾಡ್ತಾರೆ. ಬೈಪಾಸ್ ಅಂದ್ರೇನು, ಅಲ್ಲಿ ಎಲ್ಲಿ ಬ್ಲಾಕ್ ಆಗಿದೆ ಈ ಕಡೆಯಿಂದ ಆ ಕಡೆಯಿಂದ ಒಂದು ಪೈಪ್ ತಗೊಂಡ್ಬಿಟ್ಟು ಅದನ್ನು ಬೈಪಾಸ್ ಮಾಡಿ ಯಾವ ಜಾಗಕ್ಕೆ ರಕ್ತ ಹೋಗಬೇಕು ಅದನ್ನು ಸರಿಯಾಗಿ ಹೋಗೋದಕ್ಕೆ ಎಕ್ಸ್ಟ್ರಾ ಒಂದು ಪೈಪ್ನ ಸೇರ್ಪಡೆ ಮಾಡ್ತಾರೆ. ಸೊ ಅದನ್ನು ನಾವು ಬೈಪಾಸ್ ಆಪರೇಷನ್ ಅಂತ ಹೇಳ್ತೇವೆ.